ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜಯತು ಶ್ರೀ ಗುರು ಸಿದ್ಧಮೂರ್ತಿಯೇ, ಭಯ ನಿವಾರಕಂ ಪಾದಪಂಕಜಂ ಬಯಲ ಸಂಸ್ಕೃತಿ ತಾಪಹಾರಕಂ ಜಯತು ಸಚ್ಚಿದಾ ಸಜ್ಜನಾಧಾರ ಮಂದಿರಂ. ಕಲಿಯೊಳಿಲ್ಲ ನಿನ್ನಂಥ ಪೂಜ್ಯರು ಒಲಿದು ಮುಕ್ತಿಯಂ ಕೊಟ್ಟು ಕಾಯುವುದು, ಬಲು ಸಮಾಧಿ ಸಂಪತ್ತು ನಿನ್ನೊಳು ನೆಲೆಸಿ ಕಾಂಬುದಾರೂಢ ಸಾಂಭನೆ ಅಂಥೇಳಿ ಸಿದ್ಧಾರೂಢ ಮಹಾತ್ಮರನ್ನು ಕುರಿತು ವಿಶೇಷವಾದಂಥ ಕಾಮದಾವೃತ್ತಗಳನ್ನು ಇಲ್ಲಿ ಹೇಳ್ತಾರೆ. ಸಿದ್ಧಾರೂಢ ಮಹಾತ್ಮರು ಹೆಂಗೆ ಅದಾರಪ್ಪ ಅಂತಂದ್ರೆ, ಕಲಿಯುಗದೊಳಗೆ ಒಲಿದು ಮುಕ್ತಿಯನ್ನು ಕೊಟ್ಟು ಭಕ್ತರನ್ನು ಕಾಯುವಂತಹ ಶ್ರೇಷ್ಠವಾದ ಗುರುಗಳಾಗಿ ನೆಲೆಸಿದಾರ. ಅವರೊಳಗೆ ವಿಶೇಷವಾದಂತಹ ಸಮಾಧಿ ಸಂಪತ್ತು ಅನ್ನೋದು ತುಂಬಿ ತುಳುಕಾಕತ್ತೈತಿ. ಯಾರು ಈ ಸದ್ಗುರು ಸಿದ್ಧಾರೂಢರನ್ನು ವಿಶೇಷವಾಗಿ ನಂಬ್ತಾರ, ಅವ್ರ ಮೇಲೆ ವಿಶ್ವಾಸವನ್ನಿಟ್ಟು ಅವ್ರು ಹೇಳಿದಂಗೆ ನಡ್ಕೊಳ್ತಾರ, ಅವರು ಇಹ ಮತ್ತು ಪರ ಎಲ್ಲ ರೀತಿಯ ಸುಖಗಳನ್ನು ಸಹಿತ ಹೊಂದುತ್ತಾರೆ. ಅದಕ್ಕೆ ಸದ್ಗುರು ಸಿದ್ಧಾರೂಢರನ್ನು ಭಕ್ತಿಯಿಂದ ನಂಬರಿ, ಅವ್ರ ಮ್ಯಾಲೆ ವಿಶೇಷವಾದಂಥ ವಿಶ್ವಾಸವನ್ನು ಇಡ್ರಿ. ನಿಷ್ಕಾಮವಾದಂಥ ಭಕ್ತಿ ರೀ, ಯಾವ ಆಸೆ ಇಟ್ಕೊಂಡ್ಕಾರ ಭಕ್ತಿ ಇಡೋದು ಬೇಡ. ಅಂತಹ ಸದ್ಗುರುಗಳು ದೊರೆತಿದ್ದ ನಮ್ಮ ಪುಣ್ಯ. ಅವರು ಬೋಧನೆ ಮಾಡಿದಂಥ ಒಂದೊಂದು ವಿಷಯಗಳನ್ನು ನಾವು ಸರಿಯಾಗಿ ತಿಳ್ಕೊಂಡು ಅದರಂಗೆ ನಡ್ಕೊಂಡಿವಪ್ಪ ಅಂದ್ರೆ ನಾವೇ ದೇವರಾಗಿಬಿಡ್ತೀವಿ. ಅದಕ್ಕೆ ಇಂತಹ ಸದ್ಗುರು ಸಿದ್ಧಾರೂಢ ಮಹಾತ್ಮರಿಗೆ ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುವುದು ನಮ್ಮೆಲ್ಲರ ಕರ್ತವ್ಯ.
ಸಿಟ್ಟು ಇಲ್ಲದಂತಹ ದೊರೆ, ಆಸೆ ಇಲ್ಲದಂಥ ಪ್ರಜೆ ಎಲ್ಲಾದರೂ ಸಿಗ್ತಿದ್ರ ಹುಬ್ಬಳ್ಳಿ ಒಳಗೆ ಅಂತ ಹೇಳ್ಕ್ಯಾರ ಆವಾಗಿನ ಭಕ್ತರು ಉದ್ಗಾರ ತೆಗಿತಿದ್ರು ಅಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪವರು ನನಗೆ ಭಾಳ ಹೇಳ್ತಿದ್ರು ಅವರು. ಸಿಟ್ಟಿಲ್ಲದಂಥ ದೊರೆ ಅಂತಂದ್ರೆ ಸಿದ್ಧಾರೂಢರಂತ, ಆಸೆ ಇರಲಾರ್ದಂಥ ಪ್ರಜೆ ಅಂದ್ರೆ ಅಲ್ಲಿರುವಂತಹ ಸಿದ್ಧಾರೂಢರ ಭಕ್ತರಂತ. ಎಷ್ಟೊಂದು ಭಕ್ತಿ ಮಾಡ್ತಿದ್ರು ಸಿದ್ಧಾರೂಢರ ಮೇಲಂದ್ರೆ ಯಾವ ಆಸೆನೂ ಅವ್ರ ಮೇಲೆ ಇಟ್ಕೊಳ್ತಿರ್ಕಿಲ್ಲ. ಕೇವಲ ಅವರನ್ನು ನಂಬಬೇಕು, ಕೇವಲ ಅವರ ಒಂದು ಸೇವಾ ನಮಗೆ ಸಿಗಬೇಕು, ಇದಕ್ಕಿಂತ ಹೆಚ್ಚಿಂದ ಮತ್ತೊಂದೇನೂ ಇದ್ದಿದ್ದಿಲ್ಲ. ಮುಖ್ಯವಾಗಿ ಸಿದ್ಧಾರೂಢರ ಒಂದು ಸಂಪ್ರದಾಯದೊಳಗೆ ವಿಶೇಷವಾದಂತಹ ಸಿದ್ಧಿಯನ್ನು ನಾವು ಪಡ್ಕೊಳ್ಬೇಕಪ್ಪ ಅಂದ್ರೆ, ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳಬೇಕಂದ್ರೆ ಅತ್ಯಂತ ಸರಳವಾದಂಥ ದಾರಿ ಅಂದ್ರೆ ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಭಕ್ತಿಯಿಂದ ಪಠಿಸುವುದು, ಅದರೊಳಗಿದ್ದಂಥ ವಿಷಯಗಳನ್ನು, ಸದ್ಗುರುನಾಥನ ಮಹಿಮೆಯನ್ನು, ಕಡೆಗೆ ಬರುವಂಥ ಲಕ್ಷ್ಯಾರ್ಥವನ್ನು ಸ್ಪಷ್ಟವಾಗಿ ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋದು. ಆ ಸಿದ್ಧಾರೂಢ ಕಥಾಮೃತವನ್ನು, ಶ್ರೀ ಸಿದ್ಧಾರೂಢ ಕಥಾಮೃತ ಏನು ಶಿವರಾಮಚಂದ್ರಗಿರಿಯವರು ಬರೆದಂಥದ್ದು, ಆ ಗ್ರಂಥದೊಳಗೆ ಸ್ಪಷ್ಟವಾಗಿ ಹೇಳ್ತಾರೆ ಏನಂತಂದ್ರೆ, ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರವನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳದಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು ಅಂಥೇಳಿ. ಗುರುಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತೆ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿರ್ತದೆ ಅಂತ ಹೇಳ್ಕಾರ ಈ ಶ್ರೀ ಸಿದ್ಧಾರೂಢ ಕಥಾಮೃತದೊಳಗೆ ಗ್ರಂಥ ಮಹಾತ್ಮೆಯನ್ನು ಕುರಿತು ಹೇಳ್ತಾರೆ. ಈ ಗ್ರಂಥದೊಳಗೆ ಒಟ್ಟು 56 ಅಧ್ಯಾಯಗಳು ಅದಾವ ನೋಡ್ರಿ. ಈ 56 ಅಧ್ಯಾಯಗಳು ಅತ್ಯಂತ ಶ್ರೇಷ್ಠದಾಯಕವಾದಂಥ ವಿಷಯಗಳನ್ನು ನಮ್ಮೆಲ್ಲರಿಗೂ ಸಹಿತ ಹೇಳ್ತಾವಿಲ್ಲಿ. ಒಂದನೇ ಅಧ್ಯಾಯದೊಳಗೆ ಗುರುದೇವತಾ ವಂದನೆಯನ್ನು ಮಾಡ್ತಾರೆ. ಎರಡನೇ ಅಧ್ಯಾಯದೊಳಗೆ ಸದ್ಗುರು ಸಿದ್ಧಾರೂಢರ ಜನ್ಮವಾದಂಥ ವಿಷಯಗಳನ್ನು, ಬಾಲಕರಿದ್ದಾಗ ಮಾಡಿದಂಥ ಅನೇಕ ಲೀಲೆಗಳನ್ನು ಹೇಳ್ತಾರೆ. ಮುಂದೆ ಸಿದ್ಧಾರೂಢರು ಸೋಮ ಮತ್ತು ಭೀಮ ಇವರನ್ನು ಕೂಡಿಕೊಂಡು ಗುರುಶೋಧನೆಗಾಗಿ ಮನೆ ಬಿಟ್ಟು ಹೋದಂಥ ವಿಷಯವನ್ನು ಹೇಳ್ತಾರೆ. ಗಜದಂಡ ಮಹಾಸ್ವಾಮಿಗಳ ಸೇವೆಯನ್ನು ಮಾಡಿದ್ದ ಹೇಳ್ತಾರೆ. ತೀರ್ಥಯಾತ್ರೆಯನ್ನು ಮಾಡಿದ್ದನ್ನು ಹೇಳ್ತಾರೆ. ಸಿದ್ಧಾರೂಢ ಅನ್ನುವ ನಾಮ ಹೊಂದಿದ್ದನ್ನು ಹೇಳ್ತಾರೆ. ಪಿಚ್ಚಂಡಯ್ಯ ಮುಂತಾದವರಿಗೆ ಬ್ರಹ್ಮಜ್ಞಾನವನ್ನು ಬೋಧಿಸಿದ್ದನ್ನು ಹೇಳ್ತಾರೆ. ಗೋಕರ್ಣ ಕ್ಷೇತ್ರದೊಳಗೆ ಮಾಡಿದಂಥ ಅನೇಕ ಲೀಲೆಗಳನ್ನು ಹೇಳ್ತಾರೆ. ಕಾಶಿಯಲ್ಲಿ ಮಾಡಿದಂಥ ವಿಷಯಗಳನ್ನು ಹೇಳ್ತಾರೆ. ಆಮೇಲೆ ಅಲ್ಲಿ ಬಿಂಬ ಮತ್ತು ಪ್ರತಿಬಿಂಬ ವಿಚಾರಗಳನ್ನು ಪ್ರತಿಪಾದನೆ ಮಾಡಿದ್ದನ್ನು ಹೇಳ್ತಾರೆ. ಅಭಿಚಾರ ಕರ್ಮಗಳನ್ನು ಬಿಟ್ಟು ಸನ್ಮಾರ್ಗದೊಳಗೆ ಹೋಗಬೇಕಂತ ಹೇಳಿಕರ ಸಿದ್ಧಾರೂಢರು ಉಪದೇಶ ಮಾಡಿದ್ದನ್ನು ಹೇಳ್ತಾರೆ. ಜಂಗಮನ ಭ್ರಮೆಯನ್ನು ಬಿಡಿಸಿದ್ದನ್ನು ಹೇಳ್ತಾರೆ. ಹುಬ್ಬಳ್ಳಿ ಒಳಗೆ ಬಂದು ನೆಲೆಸಿ ಅನೇಕ ಲೀಲೆಗಳನ್ನು ತೋರಿಸಿದ್ದನ್ನು ಹೇಳ್ತಾರೆ. ಸಿದ್ಧಾರೂಢರನ್ನ ರಥದೊಳಗೆ ಕುಂಡ್ರಿಸಿ ಕಬೀರದಾಸರು ಅಲ್ಲಿ ಬಂದವರಿಗೆ ಶರಣಾದ ವಿಷಯವನ್ನು ಹೇಳ್ತಾರೆ. ಹರಿಹರ ಮತ್ತು ಸರಸ್ವತಿಯನ್ನು ರಕ್ಷಣೆ ಮಾಡಿದ ವಿಷಯ, ರೂಪಕೃಷ್ಣ ಮತ್ತು ಭಾಗ್ಯವತಿ ಇವರಿಗೆ ಮಗ್ಗ ಗ್ರಂಥಿ ರೋಗ ಬಂದಾಗ ಅದನ್ನು ಪಾರು ಮಾಡಿದ್ದನ್ನು, ಹಿಂಗೆ ಎಲ್ಲ ವಿಷಯಗಳನ್ನು ಸಹಿತ ಈ ಒಂದು ಪವಿತ್ರವಾದಂತಹ ಶ್ರೀ ಸಿದ್ಧಾರೂಢ ಕಥಾಮೃತದೊಳಗೆ ವಿಶೇಷವಾಗಿ ವರ್ಣನೆಯನ್ನು ಮಾಡ್ಕೋತ ಹೋಗ್ತಾರೆ. ಸಿದ್ಧಾರೂಢರು ಎಂಥ ಮಹಿಮಾ ಪುರುಷರು, ಸಿದ್ಧಾರೂಢರು ಅದೆಂಥ ದಯಾಘನರು, ಸಿದ್ಧಾರೂಢರು ತಾವು ಇರುವವರೆಗಿನೂ ಸಹಿತ ಶರೀರ ಸಹಿತವಾಗಿ ಒಂದೇ ಮಾತು ಹೇಳಿದರು. ಏನಂದ್ರೆ, ಬಾಯಿಂದ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಭಕ್ತಿಯಿಂದ ಸ್ಮರಣೆ ಮಾಡ್ರಿ, ಪಠಸ್ರಿ. ಮತ್ತು ಯಾರಾದರೂ ಹಸಿದವರು ಇದ್ರಪ್ಪ ಅಂದ್ರೆ ನಿಮಗೆ ಅನುಕೂಲ ಆದಷ್ಟು ಅವರಿಗೆ ಪ್ರಸಾದ ವಿತರಣೆಯನ್ನು ಮಾಡಿರಿ. ಇಷ್ಟ ಹೇಳ್ಕೊತ ಬಂದರೆ ಬಹಳ ಕಠಿಣವಾದಂಥ ಮಾರ್ಗ ಇಲ್ಲ ಮೋಕ್ಷಕ್ಕೆ. ಯಾರು ಸಿದ್ಧಾರೂಢರನ್ನು ನಂಬಿದರು ಅವರು ಕುಂತಲ್ಲೇನ ಸದ್ಗುರುನಾಥನನ್ನು ಸ್ಮರಿಸೋದು, ಆದಷ್ಟು ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಸ್ಮರಿಸ್ಕೊಂತ ಇರೋದು, ಹಸದವ್ರು ಯಾರೇ ಕಂಡ್ರಪ್ಪ ಅಂದ್ರೆ ಅವರಿಗೆ ಪ್ರಸಾದವನ್ನು ಕೊಡೋದು ಇಷ್ಟ ಮಾಡೋದ್ರಿ. ಬೇಕಾದ ಧರ್ಮ ಇರಲಿ, ಜಾತಿ ಇರಲಿ, ಪಂಕ್ತಿರಲಿ, ಪಂಥಿರಲಿ, ಬೇಕಾದಿರಲಿ, ಅದು ಹಸದ್ದಾರಪ್ಪ ಅಂದ್ರೆ ಅವ್ರಿಗೆ ಏನು ಮಾಡೋದಪ್ಪ ಅಂದ್ರೆ ಒಂದಿಷ್ಟ ಪ್ರಸಾದ ಕೊಡೋದು ಕಲ್ಕೋಬೇಕ್ರಿ ನಾವು. ಕೆಲವು ಮಂದಿ ಯಾರಿಗೂ ಊಟಕ್ಕೆ ಸಹಿತ ನೀಡೋದಿಲ್ಲ ರೀ, ಮನೆಗೆ ಬಂದ್ರೂ ಸಹಿತ ಅಂಥವ್ರು ಇರ್ತಾರೆ. ಅದು ಉಪಯೋಗ ಆಗೋದಿಲ್ಲ. ಎಷ್ಟು ಗಳಿಸಿ ಕೂಡಿಸಿ ಇಟ್ಟರೂ ಸಹಿತ ಒಂದಿಲ್ಲ ಒಂದು ದಿವಸ ಅದನ್ನು ಬಿಟ್ಟು ಹೋಗಿಬಿಡ್ತೀವಿ ನಾವು. ಒಬ್ಬ ಮಹಾತ್ಮರು ಬಹಳ ಸುಂದರವಾಗಿ ಹೇಳಕತ್ತಿದ್ರು, ಅಭಿನವ ಗವಿಸಿದ್ದೇಶ್ವರಪ್ಪನವರು ಏನನ್ನಕತ್ತಿದ್ರಂತಂದ್ರೆ, ನಾವೆಲ್ಲರೂ ಸಹಿತ ಒಂದಿಲ್ಲ ಒಂದು ದಿವಸ ಸತ್ತು ಹೋಗವ್ರನ್ನ ತೆಗಿನ್ಯಾಗ ನಮ್ಮನ್ನು ಕುಂಡ್ರಿಸಿ, ಈ ಶರೀರವನ್ನು ಕುಂಡ್ರಿಸಿ, ಮ್ಯಾಲ ಮಣ್ಣಿನ ಹೆಂಟಿ, ಅದರ ಮ್ಯಾಲ ಒಂದು ಕಳ್ಳಿ ಕಂಟಿ, ಅದರೊಳಗೆ ನೀ ಕುಂತಿ ಒಬ್ಬಂಟಿ ಅಂತ ಹೇಳ್ಕಾರ ಭಾಳ ಚಂದ ಹೇಳ್ತಾರೆ. ಎಷ್ಟು ಸಂಪತ್ತೈತಿಪ್ಪ, ಎಷ್ಟು ಮಂದಿ ಹೆಂಡ್ತಿಯರು ಅದಾರಪ್ಪ ಅವಾಗ, ಎಷ್ಟು ಮಕ್ಕಳದಾರು ಅಂದ್ರೂ ಸಹಿತ ಕಡೀಕ ಅವನ ಪರಿಸ್ಥಿತಿ ಏನಾಗತೈತಿಪ್ಪ ಅಂದ್ರೆ ಒಂದು ಮಣ್ಣಾಗ ಹೋಗಿ ಕೊಂಡ್ರದು ಅಲ್ಲಿ ಯಾರು ನೀವು ಒಬ್ಬ ಅದಿ ಅಂತ ಬರೋದಿಲ್ಲ. ಅದಕ್ಕೆ ಶರೀರ ನೀ ಅಲ್ಲೋ ತಮ್ಮ, ಶರೀರವನ್ನು ನಂಬಬೇಡ. ಶರೀರಕ್ಕೆ ಸುಖ ಕೊಡುವಂಥ ಈ ಸಂಪತ್ತನ್ನು ಯಾಕೆ ಬೆನ್ನು ಹತ್ತಿದಿ? ಶಾಶ್ವತವಾಗಿ ಸುಖವನ್ನು ಕೊಡುವಂಥ ಆತ್ಮಜ್ಞಾನವನ್ನು ಬೆನ್ನು ಹತ್ತು ಅಂಥೇಳಿ ಭಕ್ತರಿಗೆ ಉಪದೇಶ ಮಾಡಿದಂಥ ಸಿದ್ಧಾರೂಢ ಅಪ್ಪುಗಳದು ಪವಿತ್ರವಾದಂಥ ಶ್ರೀ ಸಿದ್ಧಾರೂಢ ಕಥಾಮೃತ ಅನ್ನುವಂತಹ ಕಲ್ಪವೃಕ್ಷ ಕಾಮಧೇನು ಸಮಾನವಾದಂಥ ಮಹಾಗ್ರಂಥವನ್ನು ರಚನೆ ಮಾಡಿದಂಥ ಪುಣ್ಯಾತ್ಮರು ಶಿವರಾಮಚಂದ್ರಗಿರಿಯವರು ನೋಡ್ರಿ. ಬೆಂಗಳೂರು ಜಿಲ್ಲೆಯೊಳಗೆ ಬರುವಂತಹ ಪುತ್ತೂರು ಅನ್ನುವಂಥ ಗ್ರಾಮ, ಅಲ್ಲಿ ಲಕ್ಷ್ಮಣರಾಯ ಮತ್ತು ಅವರ ಧರ್ಮಪತ್ನಿಯಾದಂಥ ಪದ್ಮಾವತಿ ಅನ್ನೋರು ಬಹಳ ವಿಶೇಷವಾಗಿ ಸದ್ಭಕ್ತಿಯಿಂದ ತಮ್ಮ ಗೃಹಸ್ಥ ಜೀವನವನ್ನು ನಡೆಸ್ಕೊಂಡು ಹೊಂಟಿದ್ರು. ಈ ಪುಣ್ಯ ದಂಪತಿಗಳಿಗೆ ಒಬ್ಬ ಪುತ್ರ ಜನ್ಮ ಆಯಿತು. ಆ ಪುತ್ರನೂ ಸಹಿತ ಬಹಳ ಸಾತ್ವಿಕ ಸ್ವಭಾವದವನಿದ್ದ. ಅವರಿಗೆ ಇನ್ನೊಬ್ಬ ಮಗ ಹುಟ್ಟಿದ, ಎರಡನೇ ಮಗ ಅವನ ಈ ಶಿವರಾಮ ಅಂತ ಹೇಳಿ ಹೇಳ್ತಾರೆ. ಇವರೇನು ಶಿವರಾಮ ಚಂದ್ರಗಿರಿಯವರು ಇದ್ದರು, ಇವರನ್ನು ಶಿವರಾಮ ಚಂದ್ರಗಿರಿ ಅಂತ ಕರೆಯೋದು. ಇವರು ದೊಡ್ಡ ವಿದ್ವಾಂಸರಿದ್ರಂತ ನೋಡ್ರಿ. ಲಕ್ಷ್ಮಣರಾಯರ ಮಗ ಪುತ್ತೂರಿನವರು.
ಮತ್ತು ಇವರ ಧರ್ಮಪತ್ನಿಯಾದಂಥ ರಾಧಾಬಾಯಿ ಅವಳು ಸಹಿತ ಸುಲಕ್ಷಣವಾದಂಥ ಪತಿ ಪಾರಾಯಣಿಯಾಗಿದ್ದಳು. ಪೂರ್ವ ಒಂದು ಪುಣ್ಯದ ಫಲವಾಗಿ ಈ ಶಿವರಾಮಚಂದ್ರಗಿರಿ ಅವರಿಗೆ ವಕೀಲಿ ವೃತ್ತಿನೂ ಸಿಕ್ತು. ಮತ್ತು ಯಾವಾಗಲೂ ಸಹಿತ ರಾಮನಾಮವನ್ನು ಜಪ ಮಾಡ್ಕೋತ ಇರ್ತಿದ್ರು. ರಾಮವನ್ನು ಯಾವಾಗಲೂ ಸಹಿತ ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ರಾಮನಾಮದ ಮಹಿಮೆಯನ್ನು ತಿಳ್ಕೊಂಡು ಹಗಲಿ ರಾತ್ರಿ ರಾಮನಾಮವನ್ನು ಈ ಪುಣ್ಯಾತ್ಮರಾದಂಥ ಶಿವರಾಮಚಂದ್ರಗಿರಿಯವರು ಉಚ್ಚಾರ ಮಾಡ್ತಿದ್ರು. ಮತ್ತು ನೋಡ್ರಿ ಹೆಂಗಿರ್ತದಂದ್ರೆ ಸುಕೃತದ ಒಂದು ಪುಣ್ಯದ ಫಲ ವಿಶೇಷವಾಗಿನ ಇರ್ತೈತಂತ ಹೇಳಬಹುದು. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನ್ನು ಪಾಮರರು ತಾವೇನು ಬಲ್ಲರಯ್ಯ ಅಂಥೇಳಿಕಾರ ಪುರಂದರದಾಸರ ಮೊದಲ ಹೇಳಿದಾರ. ರಾಮನಾಮದ ಮಹಿಮೆಯನ್ನು ವಿಶೇಷವಾಗಿ ಬಲ್ಲಂಥವರಂದ್ರೆ ಮೂರು ಜನ. ಒಬ್ಬರು ವಾಲ್ಮೀಕಿ ಮಹರ್ಷಿಗಳು, ಇನ್ನೊಬ್ಬರು ಹನುಮಂತ ದೇವರು, ಇನ್ನೊಬ್ಬರು ಕಾಶಿ ವಿಶ್ವನಾಥ ಅಂತ ಹೇಳ್ಕಾರ. ಇಲ್ಲಿ ಪುರಂದರದಾಸರು ಸ್ಪಷ್ಟವಾಗಿ ಹೇಳ್ತಾರೆ, ರಾಮನಾಮಕ್ಕಿಂತಲೂ ಶ್ರೇಷ್ಠವಾದ ನಾಮ ಮತ್ತೊಂದಿಲ್ಲ ಅಂತ ಹೇಳ್ಕಾರ. ಎಲ್ಲ ಮಹಾತ್ಮರು ಸಹಿತ ಒಕ್ಕೋರಲಿಂದ ಹೇಳ್ತಾರೆ. ಹಿಂಗೆ ಈ ಶಿವರಾಮಚಂದ್ರಗಿರಿಯವರು ರಾಮನಾಮದೊಳಗೆ ಅಖಂಡವಾಗಿ ಆನಂದ ಕಂಡಿದ್ದರು. ಮತ್ತು ಇವರಿಗೆ ಒಬ್ಬ ಮಗನೂ ಹುಟ್ಟಿದ್ರಿ. ಇವರಿಗೆ ಮಗನ ಹುಟ್ಟಿದ. ಮುಂದೆ ಇವರಿಗೆ ವೈರಾಗ್ಯ ಹುಟ್ಟಿತು ನೋಡ್ರಿ. ವೈರಾಗ್ಯ ಹುಟ್ಟಿ ಒಂದು ದಿವಸ ಯಾರಿಗೂ ಹೇಳ್ದ ಕೇಳ್ದ ಮನೆ ಬಿಟ್ಟು ಲೋಕ ಸಂಚಾರ ಮಾಡೋಕೆ ಹೊಂಟು ಬಿಟ್ರು. ಪುತ್ತೂರಿನಿಂದ ಎಲ್ಲ ಕಡೆ ತಿರುಗಿ ತಿರುಗಿ ಕಡೀಕ ಹುಬ್ಬಳ್ಳಿಗೆ ಬಂದರು. ಸಿದ್ಧಾರೂಢ ಮಹಾತ್ಮರು ನನ್ನ ಒಂದು ಅಧ್ಯಾತ್ಮದ ಹಸಿವನ್ನು ಹಿಂಗಿಸ್ತಾರ ಅಂಥೇಳಿ ಗೊತ್ತಾಗಿ ಸಿದ್ಧಾರೂಢಪ್ಪನ ಪಾದಕ್ಕೆ ಶರಣಾದರು ಈ ಶಿವರಾಮಚಂದ್ರಗಿರಿಯವರು. ಅವರ ಹೆಂಡತಿ ಅವಳು ಸಹಿತ ರಾಧಾಬಾಯಿ ಗಂಡನ ಹುಡುಕೊಂತ ಆಕಿನೂ ಹೊರಬಿದ್ದಳ್ರಿ. ಮಗನ ಕರ್ಕೊಂಡಿಕ್ಕಾರ ಸಣ್ಣ ಕೂಸು ಐತಿ, ಅದನ್ನು ಬಗಲಾಗ ತೊಗೊಂಡ ಆಕಿ ಹುಡುಕೊಂತ ಹುಡುಕೊಂತ ಕಡೀಕ ಸುದ್ದಿ ಗೊತ್ತಾತಕಿಗೆ ಏನಂದ್ರೆ, ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರ ಮಠದೊಳಗೆ ನನ್ನ ಗಂಡ ಅದಾನ ಅಂಥೇಳಿ ತಿಳಿದು ಬಂದ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಮುಂದೆ ನಿಂತ ಗುರುದೇವ ಅಂತ ಕರೆದ್ಲು. ಯಪ್ಪ, ನಿಮ್ಮ ಮಠದೊಳಗಿರುವಂತಹ ಶಿವರಾಮ ಚಂದ್ರಗಿರಿಯವರು ನನ್ನ ಪತಿದೇವರಪ್ಪ, ಈ ಹುಡುಗ, ಇವನ ಹೆಸರು ರಾಮರಾಯ, ಇದು ಅವರ ಮಗನಯಪ್ಪ, ನಮ್ಮನ್ನು ಬಿಟ್ಟು ಇಲ್ಲಿ ಬಂದಾರ, ಈಗ ನಮ್ಮನ್ನು ಸಾಕಿ ಸಲಹವ್ರು ಯಾರು ನೀವ ಹೇಳ್ರಿ ಅಂತಂದ್ಲಕಿ ರಾಧಾಬಾಯಿ. ಅಷ್ಟು ಅನ್ಗುಡ್ದ ಸಿದ್ಧಾರೂಢರು ಮನಸ್ಸು ಕರಿಗಿತ್ತು ನೋಡ್ರಿ. ಒಳಗೆ ಇದ್ದಂತಹ ಶಿವರಾಮರನ್ನು ಕರೆಸಿ, ಏ ಶಿವರಾಮ ಬಾಯಿಲಿ, ಈಗಿಂದೀಗ ನೀ ಮನೆಗೆ ಹೋಗಿ ಸುಖಕರವಾಗಿ ನಿನ್ನ ಪ್ರಪಂಚವನ್ನು ಮಾಡು, ನಿನ್ನ ಪತಿ ಪತ್ನಿ ಮತ್ತು ನಿನ್ನ ಮಗನ ಸಂಭಾಳಿಸುವಂತಹ ಜವಾಬ್ದಾರಿ ನಿಂದೈತಪ್ಪ ಅಂತ ಹೇಳಿ ತಿಳಿಸಿ ಹೇಳಿ ಅವರನ್ನು ಮತ್ತೆ ಪುತ್ತೂರಿಗೆ ಕಳಿಸ್ಕೊಡ್ತಾರೆ. ಗುರುವಿನ ಆಜ್ಞೆ ಅಂತ ಹೇಳ್ಕಾರ ಅವರು ಹೊಕ್ಕಾರ. ಆದ್ರೆ ಪ್ರಪಂಚದೊಳಗೆ ಅವ್ರಿಗೆ ಮತ್ತೆ ಮನಸ್ಸು ರಮಿಸೋದನ ಇಲ್ಲ. ಆವಾಗ ಗುರುಗಳು ಹೇಳಿದ ಹಂಗೆ ತಮ್ಮ ಧರ್ಮಪತ್ನಿಯಾದಂತಹ ರಾಧಾಬಾಯಿ ಮತ್ತು ಮಗನಾದಂತಹ ರಾಮರಾಯನನ್ನು ಕರ್ಕೊಂಡು ಮತ್ತೆ ಕಾಲ್ನಡಿಗೆಯಿಂದ ತೀರ್ಥಾಟನೆಗೆ ಹೊಂಟು ಬಿಡ್ತಾರೆ. ನೋಡ್ರಿ, ವೈರಾಗ್ಯ ಅನ್ನೋದು ಇದು ಹುಟ್ಟಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯದ ಫಲ ರೀ. ಕೆಲವು ಮಂದಿಗೆ ಪುಸ್ತಕ ನೋಡಿ ವೈರಾಗ್ಯ ಬರ್ತೈತಿ, ಕೆಲವು ಮಂದಿಗೆ ದುಃಖ ನೋಡಿ ವೈರಾಗ್ಯ ಬರ್ತೈತಿ, ಕೆಲವು ಮಂದಿಗೆ ಪ್ರಸೂತಿ ಬ್ಯಾನಿ ನೋಡಿಕಾರ ವೈರಾಗ್ಯ ಬರ್ತೈತಿ. ಹಿಂಗೆ ಆತ್ಮನಿಂದ ಹುಟ್ಟುವ ವೈರಾಗ್ಯ ವಿಶೇಷ ಇರ್ತೈತಿ. ಹಂಗೆ ಶಿವರಾಮಚಂದ್ರಗಿರಿ ಅವರಿಗೆ ಆತ್ಮನಿಂದನ ವೈರಾಗ್ಯ ಹುಟ್ಟಿತ್ತು. ಹಿಂಗೆ ಮತ್ತು ಅನೇಕ ಕಡೆ ಸಂಚಾರ ಮಾಡಿ ಪಡಬಾರದ ಕಷ್ಟಗಳನ್ನು ಪಟ್ಟು ತಮ್ಮ ಧರ್ಮಪತ್ನಿ ಮತ್ತು ಮಗನ ಕರ್ಕೊಂಡು ಮತ್ತೆ ಹುಬ್ಬಳ್ಳಿಗಿನ ಬಂದರು ಶಿವರಾಮಚಂದ್ರಗಿರಿಯವರು. ಅವ್ರನ್ನ ನೋಡಿ ಸಿದ್ಧಾರೂಢರು ಒಂದು ಮಾತು ಹೇಳಿದ್ರಂತ, ಏನಂದ್ರೆ, ನೋಡಪ್ಪ, ನಿನ್ನ ಪೂರ್ವಜನ್ಮದ ಪುಣ್ಯದ ಫಲವಾಗಿ ನಿನಗೆ ಈ ವೈರಾಗ್ಯ ಪ್ರಾಪ್ತಿಯಾಗೈತಿ. ಅದಕ್ಕೆ ನೀ ಏನು ಮಾಡಪ್ಪ ಅಂತಂದ್ರೆ, ನಿನಗೆ ಒಂದು ನಾ ಇಲ್ಲೇ ಕೆಲಸ ಕೊಡಿಸ್ತೀನಿ, ಹುಬ್ಬಳ್ಳಿ ಒಳಗೆ ಕೆಲಸ ಮಾಡ್ಕೊತ ಉಳಿ, ನನ್ನ ದರ್ಶನವೂ ಆಗ್ತೈತಿ, ನಿನ್ನ ಒಂದು ಸಂಸಾರನೂ ನಡಿತೈತಿ ಅಂತ ಆಜ್ಞೆಯನ್ನು ಮಾಡಿಬಿಟ್ರು. ಆಯ್ತಂತ ಹೇಳಿಕಾರ ಅಲ್ಲೇ ಹುಬ್ಬಳ್ಳಿ ಒಳಗನ ಒಂದು ಶಾಲೆ ಒಳಗೆ ಕೆಲಸ ಮಾಡ್ತಿದ್ರು. ಸಿದ್ಧಾರೂಢರನ್ನ ಹೇಳಿ ಅವ್ರಿಗೆ ಕೆಲಸ ಕೊಡಿಸಿದ್ರು. ರಾಧಾಬಾಯಿ ಆದರೂ ಸಹಿತ ಸಿದ್ಧಾರೂಢರ ಮೇಲೆ ವಿಶೇಷ ಭಕ್ತಿ ಹುಟ್ಟಿತು. ಶಿವರಾಮಚಂದ್ರಗಿರಿಯವರು ಹಿಂಗೆ ಸೇವಾ ಮಾಡ್ಕೋತನ ಇದ್ದಾಗ ಒಂದು ದಿವಸ ಶಿವರಾತ್ರಿಗೆ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ಒಬ್ಬರ ಮನೆಗೆ ಪ್ರಸಾದಕ್ಕೆ ಹೋಗಿರ್ತಾರೆ.
ಅಲ್ಲೇ ಶಿವರಾಮಚಂದ್ರಗಿರಿ ಅವರು ಬಂದಿರ್ತಾರೆ. ಅವ್ರ ಮುಖವನ್ನು ನೋಡಿ ಸಿದ್ಧಾರೂಢರು ಒಂದು ಮಾತಂದ್ರಂತ, ಶಿವರಾಮ, ಸ್ವಲ್ಪ ದಿವಸ ನೀನು ನನ್ನ ಮಠದೊಳಗನ ಬಂದು ಉಳೀಪ ಅಂತ ಆಜ್ಞೆ ಮಾಡ್ತಾರೆ. ಆಯ್ತಂತ ಹೇಳಿಕಾರ ಶಿವರಾಮಚಂದ್ರಗಿರಿಯವರು ತಮ್ಮ ಮನೆ ಬಿಟ್ಟು ಅಲ್ಲಿ ಅವ್ರ ಹೆಂಡತಿ ಮಗ ಇರ್ತಿದ್ರು, ಮಠದಾಗ ಬಂದು ಉಳಿಯಾಕತ್ರು. ಅಲ್ಲಿ ಪಾಂಡುರಂಗ ಮಹಾರಾಜರು ಪರಶುರಾಮ ಪಂತ ಕರ್ಮರ್ಕರ್ ಅವ್ರ ಮಠದೊಳಗೆ ಸಿದ್ಧಾರೂಢರ ಚರಿತ್ರೆ ಹೇಳ್ತಿದ್ರು. ಅದನ್ನು ಕೇಳ್ಕೋತ ಕೇಳ್ಕೋತ ಶಿವರಾಮಚಂದ್ರಗಿರಿ ಅವರಿಗೆ ಸಿದ್ಧಾರೂಢರ ಚರಿತ್ರದ ಮೇಲೆ ವಿಶೇಷವಾದಂಥ ಆಸಕ್ತಿ ಹುಟ್ಟಾಕತ್ತು. ಮುಂದೆ ದೊಡ್ಡ ಅಡಿಗೆ ಮನೆ ಕಟ್ಟೋ ಕೆಲಸ ನಡೆದಿತ್ತಂತ. ಆ ಸಮಯದೊಳಗೆ ಅಲ್ಲಿ ಕೆಲಸ ಮಾಡೋ ಮಂದಿ ಭಾಳ ಇದ್ದರು. ಮ್ಯಾಲೊಬ್ಬವ ದೊಡ್ಡ ನಿಚ್ಚಣಿಕೆ ಇಟ್ಕೊಂಡು ಏನೋ ಕೆಲಸ ಮಾಡಾಕತ್ತಿದ್ದ. ಅವಂಗೊಂದು ತೆಳಗೆ ಬಿದ್ದಿದ್ದ ವಸ್ತು ಬೇಕಾಗಿತ್ತು. ಆವಾಗ ಯಾರು ಇಲ್ಲಿದ್ರೆ ಮ್ಯಾಲೆ ಬಂದು ಇದನ್ನೊಂದು ಸ್ವಲ್ಪ ಕೊಡ್ರಪ್ಪ ಅಂತ ಹೇಳಿದ ಕೂಡಲೇ ಅಲ್ಲೇ ಇದ್ದಂತಹ ಶಿವರಾಮ್ ಚಂದ್ರಗಿ ಅವರು ಏನು ಮಾಡಿದ್ರಂದ್ರೆ, ಆ ಕೆಲಸ ಮಾಡೋವಾಗ ಏನು ವಸ್ತು ಬೇಕಾಗಿತ್ತು ಅದನ್ನು ತೊಗೊಂಡು ಮ್ಯಾಲೆ ನಿಚ್ಚಣಿಕೆ ಮೇಲೆ ಹತ್ತುವಾಗ ಹೆಂಗೋ ಕಾಲು ಜಾರಿ ಕೆಳಗೆ ಬಿದ್ದು ತಲೆಗೆ ಪೆಟ್ಟಾಗಿ ಸಾಕಷ್ಟು ರಕ್ತ ಸೋರಾಕತ್ತು, ಮೂರ್ಛಾವಸ್ಥೆಗೆ ಹೋಗಿಬಿಟ್ರು ಈ ಶಿವರಾಮ್ ಚಂದ್ರಗಿರಿಯವರು. ಎಲ್ಲರೂ ಗಾಬರಿಯಾಗಿ ನೋಡ್ತಾರೆ, ಶಿವರಾಮ್ ಚಂದ್ರಗಿರಿ ಇನ್ನು ಬದುಕೋದಿಲ್ಲ, ಯಾಕಂದ್ರೆ ಅವಂಗ ಅರಿವಿಲ್ಲ, ರಕ್ತ ನೋಡ್ರೆ ಭಾಳ ಹೊಂಟೈತಿ ಅಂತ ಹೇಳಿಕಾರ ಎಲ್ಲರೂ ಅಂತಿದ್ರು. ಆದ್ರೆ ಗುರು ಸನ್ನಿಧಾನದೊಳಗೆ ಮೃತ್ಯು ಬರೋಕ್ಕೆ ಹೆಂಗೆ ಸಾಧ್ಯ ಐತಿ? ಸಾಧ್ಯನೇ ಇಲ್ಲ. ಒಂದು ಕಡೆ ಹೋಗಿ ಅವ್ರನ್ನ ಹಾಸಿಗೆ ಮೇಲೆ ಮಲಗಿಸ್ತಾರೆ, ರಕ್ತ ನೋಡ್ರೆ ನಿಲ್ಲವಲ್ತು. 3 ದಿವಸ ಪ್ರಜ್ಞಾಹೀನ ಸ್ಥಿತಿ ಒಳಗನ ಇದ್ರಂತ ನೋಡ್ರಿ ಶಿವರಾಮ್ ಚಂದ್ರಗಿರಿಯವರು. ಆವಾಗ ಅವರ ಧರ್ಮಪತ್ನಿ ರಾಧಾಬಾಯಿ ಸಿದ್ಧಾರೂಢ ಪೋಳ ಮುಂದೆ ಬಂದ, ಗುರುರಾಯ, ನಿನ್ನ ಸೇವಕನನ್ನು ನೀನೇ ರಕ್ಷಣೆ ಮಾಡ್ಬೇಕಪ್ಪ ಯಪ್ಪ, ನೀ ರಕ್ಷಣೆ ಮಾಡಲಿಲ್ಲ ಅಂದ್ರೆ ನನ್ನ ಗಂಡ ಬದುಕುವುದಿಲ್ಲ ಅಂಥೇಳಿ ಸಿದ್ಧಾರೂಢರ ಪಾದಕ್ಕೆ ಬಿದ್ದ ಕಣ್ಣೀರು ಹಾಕಾಕತ್ಲು. ಆವಾಗ ಕರುಣಾದೃಷ್ಟಿಯಿಂದ ಸಿದ್ಧಾರೂಢರು ಆ ತಾಯಿಗೆ ಆಶೀರ್ವಾದ ಮಾಡಿ ಶಿವರಾಮ್ ಚಂದ್ರಗಿರಿ ಅವ್ರನ್ನ ಮಲಗಿಸಿದ ಜಾಗಕ್ಕೆ ಹೋಗಿ ಅವ್ರ ಮೈಯೆಲ್ಲ ತಮ್ಮ ಪವಿತ್ರವಾದ ಹಸ್ತದಿಂದ ಸ್ಪರ್ಶ ಮಾಡಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡಿದ್ರಂತ ನೋಡ್ರಿ. ಆವಾಗ ಒಂದು ಮಾತಂದ್ರಂತ ಸಿದ್ಧಾರೂಢರು ಏನಂದ್ರೆ, ಇವನ ಆಯಸ್ಸು ಇಲ್ಲಿಗೆ ಮುಗಿದಿತ್ತು, ಆದ್ರೆ ಇವ ಗುರು ಸೇವೆ ಒಳಗೆ ಇದ್ದಿದ್ದಕ್ಕಾಗಿ ಇವನ ಆಯುಷ್ಯ ಇನ್ನು ಮತ್ತೆ ವೃದ್ಧಿ ಆಯಿತು. ಇವ ಸ್ವಲ್ಪ ದಿವಸದೊಳಗೆ ಪೂರ್ಣ ಆರಾಮಾಗ್ತಾನ, ಇವನಿಂದ ಒಂದು ಲೋಕ ಕಲ್ಯಾಣದ ಕಾರ್ಯ ನಡಿತೈತಿ ಅಂಥೇಳಿ ಆಶೀರ್ವಾದ ಮಾಡಿದರು. ಸ್ವಲ್ಪ ಹೊತ್ತಿನೊಳಗಂದ್ರೆ ಸಿದ್ಧಾರೂಢರ ಪಾದೋದಕವನ್ನು ಮೈಗೆಲ್ಲ ಸಿಂಪಡಿಸಿದರು.
ಎಚ್ಚರಾದರು ಶಿವರಾಮಚಂದ್ರಗಿರಿಯವರು. ಆವಾಗ ಶಿವರಾಮಚಂದ್ರಗಿ ರಾಮನಾಮವನ್ನು ಉಚ್ಚಾರ ಮಾಡ್ಕೊಂತ ಎದ್ದು ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿದ. ಆವಾಗ ಶ್ರೀಮದ್ ಜಗದ್ಗುರು Siddharoodha Swamy ಮಹಾರಾಜ್ ಕಿ ಜೈ ಅಂಥೇಳಿ ಭಕ್ತರು ಜಯಘೋಷವನ್ನು ಮಾಡಿದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಇನ್ನು ಇವಾಗ ಯಾವ ಭಯಾನೂ ಇಲ್ಲ, ಇನ್ನು ಸ್ವಲ್ಪ ದಿವಸದೊಳಗೆ ಪೂರ್ಣ ಆರಾಮಾಗತಾನೋ ಅಂತ ಹೇಳಿ ಅವಾಗ ಆಶೀರ್ವಾದ ಮಾಡಿದರು. ಮುಂದೆ ಆ ಶಿವರಾಮಚಂದ್ರಗಿಯವರು ಏನು ಆ ಪಾಂಡುರಂಗ ಮಹಾರಾಜರು ಹೇಳುವಂತಹ ಸಿದ್ಧಾರೂಢರ ಚರಿತ್ರವನ್ನು ಬಹಳ ಭಕ್ತಿಯಿಂದ ಕೇಳ್ತಿದ್ರು. ಅದನ್ನು ನೋಡಿ ಸಿದ್ಧಾರೂಢರು ಅಂದ್ರಂತ, ಏನು ಶಿವರಾಮ, ನಿನಗೂ ಗುರುಚರಿತ್ರೆ ಬರಿಬೇಕಂತ ಆಸೆ ಐತೇನೋ ಅಂತ ಕೇಳಿದರು. ಯಪ್ಪ, ನಿಮ್ಮ ಕೃಪಾ ಆದ್ರೆ ಬರಿತೇನ್ರಿ ಅಂಥೇಳಿ ಅಂದರು. ಆವಾಗ ನನ್ನ ಸಂಪೂರ್ಣವಾದ ಆಶೀರ್ವಾದ ನಿನಗೈತಿ, ನೀ ಶ್ರೀ ಸಿದ್ಧಾರೂಢ ಕಥಾಮೃತ ಅನ್ನುವಂಥ ಮಹಾಗ್ರಂಥವನ್ನು ರಚಿಸು, ಅದು ಈ ಜಗತ್ತು ಸೂರ್ಯಚಂದ್ರಾದಿಗಳು ಇರುವವರೆಗಿನೂ ಸಹಿತ ಭಕ್ತರ ತಾರಕ ಮಾರ್ಗವಾಗಿ ನಿಲ್ತೈತಿ ಅಂತ ಆಶೀರ್ವಾದ ಮಾಡಿದ್ರಂತ. ಆವಾಗ ಸಿದ್ಧಾರೂಢಪ್ಪನವರ ಒಂದು ಆಶೀರ್ವಾದ ಪಡ್ಕೊಂಡು ಕನ್ನಡ ಮತ್ತು ಮರಾಠಿ ಎರಡರೊಳಗೂ ಸಹಿತ ಶಿವರಾಮ್ ಚಂದ್ರಗಿರಿಯವರು ಈ ಒಂದು ಪವಿತ್ರವಾದಂತಹ ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ರಚನೆ ಮಾಡಿದರು. ಮುಂದೆ ಸಿದ್ಧಾರೂಢರನ್ನ ಸ್ವತಃ ಅವ್ರ ಮುಂದೆ ಕುಂಡ್ರಿಸ್ಕೊಂಡು ಓದಿಸ್ತಾರೆ. ಅದನ್ನು ಓದಿದ ಕೂಡಲೇ ಸಿದ್ಧಾರೂಢರು ಆ ಪವಿತ್ರವಾದ ಗ್ರಂಥವನ್ನು ಹಿಡಿದು ಹೇಳ್ತಾರೆ, ಈ ಒಂದು ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಯಾರು ಓದುತ್ತಾರ, ಯಾರು ತಮ್ಮ ಮನೆಯೊಳಗೆ ಇಟ್ಕೊಳ್ತಾರ, ನಾ ಯಾವಾಗಲೂ ಅವ್ರ ಬೆನ್ನ ಮೇಲಿದ್ದವ್ರನ್ನ ರಕ್ಷಣೆ ಮಾಡ್ತೇನಪ್ಪ, ನಿನ್ನ ಕುಲಕೋಟಿಗಳು ಉದ್ಧಾರ ಆಗಲಿ ಅಂಥೇಳಿ ಶಿವರಾಮಚಂದ್ರಗಿರಿಯವರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಮುಂದೆ ಅದ ಶಿವರಾಮಚಂದ್ರಗಿರಿಯವರು ಮಹಾರಾಷ್ಟ್ರದ ಪುಣೆ ಹತ್ತಿರ ಇರುವಂಥ ಖಡಕ್ವಾಸಲ ಅನ್ನುವಂಥ ಪಟ್ಟಣ, ಇವತ್ತಿನ ಮಟ್ಟನೂ ಸಹಿತ ಖಡಕ್ವಾಸಲ ಅಂದ್ರೆ ಅಲ್ಲೊಂದು ದೊಡ್ಡ ಡ್ಯಾಮ್ ಐತ್ರಿ, ಪುಣಾದಂತೇಕ ಒಂದು ದೊಡ್ಡ ಡ್ಯಾಮ್ ಐತಿ. ಆ ಖಡಕ್ವಾಸಲ ಪಟ್ಟಣಕ್ಕೆ ಹೋಗಿ ಸಿದ್ಧಾರೂಢ ಆಶ್ರಮವನ್ನು ಅಲ್ಲಿ ಸ್ಥಾಪನೆ ಮಾಡಿದರು. ದಿನಾ ಸಿದ್ಧಾರೂಢಪ್ಪನ ಪ್ರವಚನವನ್ನು ಹೇಳ್ಕೊಂತ ಹೇಳ್ಕೊಂತ ಅವರ ಹೆಸರು ಮುಂದೆ ಶಿವದಾಸ ಮಹಾರಾಜರು ಅಂಥೇಳಿ ಕರೆ ಪ್ರಸಿದ್ಧಿಯಾಯಿತು ಮಹಾರಾಷ್ಟ್ರದೊಳಗೆ. ಸಿದ್ಧಾರೂಢರ ಚರಿತ್ರವನ್ನು ಹೇಳ್ಕೋತ ಹೇಳ್ಕೋತನ ಸಿದ್ಧಾರೂಢರಲ್ಲಿ ಲೀನರಾದಂಥ ಪುಣ್ಯಾತ್ಮರು ಈ ಶಿವರಾಮಚಂದ್ರಗಿರಿಯವರು. ಇಂತಹ ಪುಣ್ಯ ದಂಪತಿಗಳ ದರ್ಶನವನ್ನು ಮಾಡಿಕೊಂಡು ಅವರ ಕೃಪಾ ಆಶೀರ್ವಾದ ನಮ್ಮ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.